ಹಿಂದಿನ ಕಾಲದಲ್ಲಿ ಪ್ರತಿದಿನ ರಾತ್ರಿ ಊಟ ಆದ್ಮೇಲೆ ಗಂಡ ಹೆಂಡತಿಯರು ಕೂತ್ಕೊಂಡು ಮಾತಾಡ್ಕೊಂಡು ತಾಂಬೂಲ ತಿಂತಾ ಇದ್ರು. ಯಾಕಪ್ಪ ಅಂದ್ರೆ ಈ ವೀಳ್ಯದೆಲೆನಲ್ಲಿ ಯೋನಿ ಮತ್ತು ಶಿಶ್ನದ ಆರೋಗ್ಯವನ್ನು ಕಾಪಾಡಿ ಸಂತಾನೋತ್ಪತ್ತಿ ಕ್ರಿಯೆ ಸರಿಯಾಗಿ ಆಗುವಂತೆ ಮಾಡಿ ಆರೋಗ್ಯವಂತ ಮಗುವನ್ನು ಪಡೆದುಕೊಳ್ಳುವಂತ ಗುಣ ಇತ್ತು. ಮತ್ತೆ ಈ ವೀಳ್ಯದೆಲೆಯ ಇನ್ನೊಂದು ಗುಣ ಏನಪ್ಪಾ ಅಂದ್ರೆ ವೀಳ್ಯದೆಲೆ ತಿಂದ್ರೆ ಬೇಗ ನಿದ್ರೆ ಬರಲ್ಲ. ಹಾಗಾಗಿ ಇದು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿ ದೇಹ ಮತ್ತು ಮನಸ್ಸು ಉಲ್ಲಾಸವಾಗಿರುವಂತೆ ನೋಡಿಕೊಳ್ಳುವ ಗುಣ ಈ ವೀಳ್ಯದೆಲೆಗೆ ಇದೆ. ಹಾಗಾಗಿ ಇದು ಪ್ರತಿದಿನ ರಾತ್ರಿ ಗಂಡ ಹೆಂಡತಿಯರು ವೀಳ್ಯದೆಲೆಯನ್ನ ಸೇವಿಸಿ ಮಲಗೋದ್ರಿಂದ ಇಬ್ಬರ ನಡುವಿನ ದೈಹಿಕ ಆಕರ್ಷಣೆ ಉತ್ತಮವಾಗುವಂತೆ ಮಾಡ್ತಾ ಇತ್ತು. ಹಾಗಾಗಿ ಹಿಂದಿನ ಕಾಲದಲ್ಲಿ ಗಂಡ ಹೆಂಡತಿಯರಿಬ್ರು ತಾಂಬೂಲ ಸೇವಿಸಿ ಮಲಗ್ತಾ ಇದ್ರು. ವೀಳ್ಯದೆಲೆನಲ್ಲಿ ಯಾವ್ಯಾವ ಅಂಶ ಇರುತ್ತಪ್ಪ ಅಂದ್ರೆ calorie, fat, calcium, carbohydrates, proteins, niacin, tannins, flavonoids, steroids, riboflavin, tannins ಇದೆಲ್ಲ ಅಂಶಗಳು ಇರುತ್ತೆ. ನೆಕ್ಸ್ಟ್ ವೀಳ್ಯದೆಲೆನಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣ ಇರೋದ್ರಿಂದ ಯೋನಿ ದ್ವಾರದಲ್ಲಿ ತುರಿಕೆ ಆಗ್ತಾ ಇದ್ರೆ, ಬಿಳಿ ಬಟ್ಟೆ ಆಗ್ತಾ ಇದ್ರೆ, ಮತ್ತೆ ಕೆಟ್ಟ ವಾಸನೆ ಬರ್ತಾ ಇದ್ರೆ ವೀಳ್ಯದೆಲೆನ ಬಿಸಿ ನೀರ್ಗಾಕಿ ಚೆನ್ನಾಗಿ ಕುದಿಸಿ ಆ ನೀರಿನಿಂದ ವಾಶ್ ಮಾಡ್ಕೊಳ್ಳೋದ್ರಿಂದ, ಮತ್ತೆ villedele ಪೇಸ್ಟ್ ಮಾಡಿ ಯೋನಿ ದ್ವಾರದಲ್ಲಿ ಇಡೋದ್ರಿಂದ ಆ ತುರಿಕೆ, ಬಿಳಿ ಮುಟ್ ಬಟ್ಟೆ ಮತ್ತೆ ಕೆಟ್ಟ ವಾಸನೆ, ಫಂಗಲ್ ಇನ್ಫೆಕ್ಷನ್ ಇದನ್ನೆಲ್ಲ ತಡಿಬೋದು. ಅಷ್ಟು ಕೂದಲ ಆರೋಗ್ಯ. ವೀಳ್ಯದೆಲೆನಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಕೂದಲು ಉದುರೋದ್ನ ತಡೆಯುತ್ತೆ, ಕೂದಲು ಕಪ್ಪಾಗಿ ದಟ್ಟವಾಗಿ ಬೆಳೆಯುವಂತೆ ಮಾಡುತ್ತೆ ಹಾಗೂ ಕೂದಲು ಬೆಳ್ಳಗಾಗೋದ್ನ ತಡೆಯುತ್ತೆ. ಈ ಪೇಸ್ಟ್ ನ ಹೇಗೆ ಯೂಸ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದ್ villedele ಹಾಗೂ ಒಂದ್ ಟೇಬಲ್ ಸ್ಪೂನು ಎಳ್ಳು ಮತ್ತೆ ಒಂದ್ ಒಂದ್ ಇಂಚಷ್ಟು ಶುಂಠಿನ ತಗೊಂಡು ಚೆನ್ನಾಗಿ ಅದನ್ನ ಜಜ್ಜಿ ಪೇಸ್ಟ್ ತರ ಮಾಡ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನ ಕೂದಲು ಬುಡಕ್ ಹಚ್ಚಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೇದು. ನೆಕ್ಸ್ಟ್ ಐದು villedele, ಎರಡು ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ, ಒನ್ ಟೇಬಲ್ ಸ್ಪೂನ್ ಹರಳೆಣ್ಣೆ, ಒನ್ ಟೇಬಲ್ ಸ್ಪೂನ್ ನೀರು, ಇದನ್ನೆಲ್ಲ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡು ಕೂದಲು ಬುಡಕ್ಕೆ ಹಚ್ಚಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೆಕ್ಸ್ಟ್ ಎರಡು villedele ಮತ್ತೆ ನಾವೊಂದ್ ನಾಲ್ಕು ಪೆಟಲು ದಾಸವಾಳದ ಹೂವು, ನಾಲ್ಕು ತುಳಸಿ ಮತ್ತೆ ಒಂದ್ ನಾಲ್ಕು ಕರಿಬೇವಿನ ಎಲೆ, ಇದನ್ನೆಲ್ಲ ಈ ಮಿಶ್ರಣವನ್ನೆಲ್ಲ ಈ ಮಿಶ್ರಣ ಮಾಡ್ಕೊಂಡು ಅದನ್ನ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಂಡು ಈ ಮಿಶ್ರಣನ ಕೂದಲು ಬುಡಕ್ಕೆ ಹಚ್ಚಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಮತ್ತೆ ಉದ್ರೋದ್ ಕಡಿಮೆ ಆಗುತ್ತೆ. ಮತ್ತೆ ಬಿಸಿಲಿನಲ್ಲಿ ದಿನ ಓಡಾಡೋರು, ಡ್ರೈವರ್ಸ್ಗಳು, ಲಾಂಗ್ ಜರ್ನಿ ಮಾಡುವಂತವ್ರು, ಹಾಗೆ ಫಂಕ್ಷನ್ ಅಲ್ಲಿ ಅಡ್ಗೆ ಮಾಡುವಂತವ್ರು, ಇವ್ರಿಗೆ ಎಲ್ಲ ಹೀಟ್ ಹೀಟ್ ನಿಂದ ಮುಖ ಕಪ್ಪಾಗಿರುತ್ತೆ. ಇಂಥವ್ರು ವೀಳ್ಯದೆಲೆನ ಜಜ್ಜಿ ಪೇಸ್ಟ್ ಮಾಡ್ಕೊಂಡು ಮುಖಕ್ಕೆ ಫೇಸ್ ಪ್ಯಾಕ್ ತರ ಹಾಕೊಳ್ಳೋದ್ರಿಂದ ಮುಖ ಬೆಳ್ಳಗಾಗುತ್ತೆ. ನೆಕ್ಸ್ಟ್ ಆಯಿಲ್ ಸ್ಕಿನ್ ಇರೋರು ಏನ್ ಮಾಡ್ಬೇಕಪ್ಪ ಅಂದ್ರೆ ಮೂರು villedele, ಎರಡು ಟೇಬಲ್ ಸ್ಪೂನ್ ಜೇನುತುಪ್ಪ, ಅರ್ಧ ಟೇಬಲ್ ಸ್ಪೂನ್ ಸೀ ಸಾಲ್ಟ್ ನ ತಗೊಂಡು ಮೂರನ್ನು ಚೆನ್ನಾಗಿ ಜಜ್ಜಿ ಪೇಸ್ಟ್ ತರ ಮಾಡ್ಕೋಬೇಕು. ಮಾಡ್ಕೊಂಡು ಇದನ್ನ ಫೇಸ್ ಪ್ಯಾಕ್ ಆಗಿ ಹಾಕೊಂಡು ಅರ್ಧ ಗಂಟೆ ಬಿಟ್ಟು ಮುಖ ತೊಳೆಯೋದ್ರಿಂದ ಆಯಿಲ್ ಸ್ಕಿನ್ ಕಂಟ್ರೋಲ್ ಬರುತ್ತೆ. ನೆಕ್ಸ್ಟ್ ವೀಳ್ಯದೆಲೆನಲ್ಲಿ ಮೆಟಬಾಲಿಕ್ ರೇಟ್ ನ ಹೆಚ್ಚು ಮಾಡೋ ಗುಣ ಇದೆ. ಹಾಗಾಗಿ ನಾವು ಡೈಲಿ ಒಂದು ಖಾಲಿ ಹೊಟ್ಟೆಲಿ ಒಂದು ವೀಳ್ಯದೆಲೆನ ತಿನ್ನೋದ್ರಿಂದ ದೇಹದ ಕಬ್ ಕೊಬ್ಬಿನಂಶ ಕಡಿಮೆ ಮಾಡಿ ದೇಹದ ತೂಕವನ್ನ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಗರ್ಭಿಣಿಯರಲ್ಲಿ ಸಾಮಾನ್ಯವಾಗಿ ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ. ವೀಳ್ಯದೆಲೆನಲ್ಲಿ ಆ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ದಿನಕ್ಕೆ ಒಂದು ವೀಳ್ಯದೆಲೆನ ಗರ್ಭಿಣಿಯರು ತಿನ್ನೋದ್ರಿಂದ ಕಾನ್ಸ್ಟಿಪೇಷನ್ ಕಡಿಮೆ ಮಾಡುತ್ತೆ. ಮತ್ತೆ ಇದರಲ್ಲಿ ಕ್ಯಾಲ್ಸಿಯಂ, ವಿಟಮಿನ್ ಸಿ ಇರೋದ್ರಿಂದ ಬಸಿರಿಯರ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೆಕ್ಸ್ಟ್ ವೀಳ್ಯದೆಲೆ ತಿನ್ನೋದ್ರಿಂದ ಬಾಯಲ್ಲಿ ಜೊಲ್ಲು ರಸ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಆಹಾರ ಚೆನ್ನಾಗಿ ಪಚನವಾಗುವಂತೆ ಮಾಡುತ್ತೆ. ಮತ್ತೆ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ನ ಕಡಿಮೆ ಮಾಡಿ ಗ್ಯಾಸ್ಟ್ರಿಕ್ ಕಡಿಮೆ ಆಗುವಂತೆ ಮಾಡುತ್ತೆ. ಮತ್ತೆ ಅಪಟೈಟ್ ಹಾರ್ಮೋನ್ಗಳನ್ನ ಉತ್ಪತ್ತಿ ಮಾಡಿ ಆಹಾರ ಚೆನ್ನಾಗಿ ಪಚನವಾಗುವಂತೆ ಮಾಡುತ್ತೆ. ನೆಕ್ಸ್ಟ್ ವೀಳ್ಯದೆಲೆ ಈ ಬೆನ್ನು ಮತ್ತೆ ಮಾಂಸಖಂಡಗಳ ನೋವಿಗೆ ಬಹಳ ಒಳ್ಳೇದು. ಒಂದ್ ವೀಳ್ಯದೆಲೆನ ತಗೊಂಡು ಅದ್ರ ಮೇಲೆ ಕೊಬ್ಬರಿ ಎಣ್ಣೆನ ಸವರಿ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ನೋವಿರೋ ಜಾಗಕ್ಕೆ ಅಂಟ್ಸೋದು. ಈಗ ಅಂಟ್ಸೋದ್ರಿಂದ ಆ ನೋವಿರೋ ಜಾಗದಲ್ಲಿರುವಂತಹ ಊತ, ಆ ನೋವು ಎಲ್ಲ ಬೇಗ ಕಡಿಮೆ ಆಗುತ್ತೆ. ಮತ್ತೆ ವೀಳ್ಯದೆಲೆನ ಜಜ್ಕೊಂಡು ಅದಕ್ಕೆ ಅದರ ರಸ ತಗೊಂಡು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಅವೆರಡನ್ನೂ ಸಹ ಸ್ವಲ್ಪ ಬಿಸಿ ಮಾಡ್ಕೊಂಡು ನೋವಿರೋ ಜಾಗ, ಊತ ಇರೋ ಜಾಗಕ್ಕೆಲ್ಲ ಆ ಆಯಿಲ್ ತರ ಇರತ್ತಲ್ಲ ಅದನ್ನ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದನೂ ಸಹ ಊತ ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ ವೀಳ್ಯದೆಲೆ ಒಳ್ಳೆ ನೋವು ನಿವಾರಕ ಆಗಿರೋದ್ರಿಂದ ಒಂದ್ ವೀಳ್ಯದೆಲೆ ತಗೊಂಡು ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಹಣೆಗೆ ಹಚ್ಕೊಳ್ಳೋದ್ರಿಂದ ತಲೆನೋವು ಬೇಗ ಕಡಿಮೆ ಆಗುತ್ತೆ. ಈಗ ನಮ್ಮ ಎದೆಯಲ್ಲಿ ಕಫ ಕಟ್ಟಿರುತ್ತೆ, ಕೆಮ್ಮಾಗಿರುತ್ತೆ. ಆ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ದೂರ ಓಡಾಡಿದ್ರು ಸಹ ಎದುಸ್ರು ಬರ್ತಾ ಇರುತ್ತೆ. ಈ ಟೈಮಲ್ಲಿ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಎರಡು ವೀಳ್ಯದೆಲೆ ತಗೊಂಡು ಚೆನ್ನಾಗಿ ಜಜ್ಕೋಬೇಕು. ಅದ್ರ ಜೊತೆ ಎರಡು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ ಅದನ್ನು ಸಹ ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೋಬೇಕು. ಇದ್ರ ಜೊತೆ ಅರ್ಧ ಟೇಬಲ್ ಸ್ಪೂನ್ ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ ತಗೋಬೇಕು. ಇದನ್ನ two hundred M L two hundred M L ನೀರಿಗೆ ಈ ಎಲ್ಲಾ ಜಜ್ಜಿರೋ ವಸ್ತುಗಳನ್ನ ಹಾಕೊಂಡು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಎಣ್ಣೆನ ಹಾಕೊಂಡು ಆ two hundred M L water hundred M L ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅದನ್ನ ಶೋಧಿಸ್ಕೊಂಡು ದಿನಕ್ಕೆ ಮೂರ್ ಬಾರಿ ಅದನ್ನ ಸೇವಿಸೋದ್ರಿಂದ ಕೆಮ್ಮು ಕಫ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಒಂದ್ ವೀಳ್ಯದೆಲೆ ತಗೊಳ್ಳಿ, ಅದನ್ನ ಚೆನ್ನಾಗಿ ಸಣ್ಣದಾಗಿ ಹರಿದು ಹರ್ಕೊಳ್ಳಿ. ಮತ್ತೆ ಇದಕ್ಕೆ ಎಂಟು ಮೆಣಸಿನ ಕಾಳುಗಳು, ಒಂದ್ ಲವಂಗ, ಕಾಲ್ ಟೀ ಸ್ಪೂನ್ ಅಷ್ಟು ಶುಂಠಿ ಮತ್ತೆ ಕಾಲ್ ಟೀ ಸ್ಪೂನ್ ಅಷ್ಟು ಜೀರಿಗೆ, ಇದನ್ನೆಲ್ಲ ಕುಟ್ಟಾಣಿಗೆ ಹಾಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ತರ ಮಾಡ್ಕೊಳ್ಳಿ. ಇದನ್ನ ಅರ್ಧ ಕಪ್ ನೀರ್ಗೆ ಹಾಕಿ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದನ್ನ ಶೋಧಿಸ್ಕೊಂಡು ಉಗುರು ಬೆಚ್ಚಗಿರುವಾಗ ದಿನಕ್ಕೆ ಎರಡ್ ಸಾರಿ ಅಂತೆ ಮೂರ್ ದಿನ ತಗೊಳ್ಳೋದ್ರಿಂದ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಚರ್ಮ ಕಾಯಿಲೆ. ಮುಖದ ಮೇಲೆ ಕಲೆಗಳಾಗಿದ್ರೆ, ಮೊಡವೆಗಳಾಗಿದ್ರೆ, ಸನ್ಬರ್ನ್ ಆಗಿದ್ರೆ, ಮತ್ತೆ ಕೀವು ಗುಳ್ಳೆಗಳಾಗಿದ್ರೆ ವೀಳ್ಯದೆಲೆನ ನೀರ್ನಲ್ಲಿ ಕುದಿಸಿ ಆ ನೀರಿನಿಂದ ಮುಖ ತೊಳೆಯೋದ್ರಿಂದ ಈ ಚರ್ಮ ಕಾಯಿಲೆನ ವಾಸಿ ಮಾಡ್ಕೋಬಹುದು. ಇನ್ನೊಂದೇನಪ್ಪಾ ಅಂದ್ರೆ ವೀಳ್ಯದೆಲೆನ ನೀರ್ನಲ್ಲಿ ಕುದಿಸಿ ಅದನ್ನ ಜಜ್ಜಿ ಪೇಸ್ಟ್ ತರ ಮಾಡ್ಕೊಂಡು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೋಬಹುದು ಹಾಗೂ ಸ್ಕ್ರಬ್ ಆಗಿಯೂ ಸಹ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಮೈ ವಾಸನೆ ಅಂದ್ರೆ ಕೆಲವ್ರಿಗೆ ಯಾವಾಗ್ಲೂ ಅವ್ರ ಮೈ ವಾಸನೆ ಬರ್ತಾನೇ ಇರುತ್ತೆ, ಸುಮ್ನೆ ಪಕ್ಕದಲ್ಲಿ ಕೂತ್ಕೊಂಡ್ರೆ ಸಾಕು ತುಂಬಾ ವಾಸನೆ ಬರ್ತಾ ಇರುತ್ತೆ. ಕೆಲ್ ಇನ್ ಕೆಲವ್ರಿಗೆ ತುಂಬಾ ಬೆವರುದ್ರೇನೆ ತುಂಬಾ ವಾಸನೆ ಬರ್ತಾ ಇರುತ್ತೆ. ಇಂಥವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ವೀಳ್ಯದೆಲೆನ ತಗೊಂಡು ಚೆನ್ನಾಗಿ ಜಜ್ಜಿ ಅದ್ರ ರಸನ ತಗೊಂಡು ಒಂದ್ ಟೇಬಲ್ ಸ್ಪೂನ್ ರಸನ ಸ್ನಾನ ಮಾಡೋ ನೀರ್ನಲ್ಲಿ ಹಾಕೊಂಡು ಸ್ನಾನ ಮಾಡೋದ್ರಿಂದ ದೇಹದ ದುರ್ಗಂಧ ಕಡಿಮೆ ಮಾಡ್ಬಹುದು ಹಾಗೂ ಇಡೀ ದಿನ ದೇಹ ರಿಫ್ರೆಶ್ಮೆಂಟ್ ಆಗಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದ್ ಮೆಥಡ್ ಏನಪ್ಪಾ ಅಂದ್ರೆ ಒಂದ್ ವೀಳ್ಯದೆಲೆ ತಗೊಂಡು ಚೆನ್ನಾಗಿ ಜಜ್ಕೊಳ್ಳಿ. ಆಮೇಲೆ ಒಂದ್ ನಾಲ್ಕು ಚೂರ್ ಅಡ್ಕೆಗಳನ್ನ ತಗೊಂಡು ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡು ಎರಡನ್ನೂ ನೀರಲ್ಲಿ ಹಾಕಿ ಕುದಿಸಿ ಅದ್ರ ರಸನ ಅದನ್ನ ಸೋಸಿ ಅದ್ರ ರಸನ ಕುಡಿಯೋದ್ರಿಂದನೂ ಸಹ ಈ ದೇಹದ ದುರ್ಗಂಧವನ್ನು ಕಡಿಮೆ ಮಾಡ್ಬೋದು. ಹಾಗೂ ಇದು ಮೆನಿಸ್ಟ್ರೇಷನ್ ಟೈಮಲ್ಲಿ ಬರುವಂತಹ ವಾಸನೆಯನ್ನು ಕೂಡ ಕಡಿಮೆ ಮಾಡುತ್ತೆ, ಬೆವರು ವಾಸನೆಯನ್ನು ಕೂಡ ಇದರಿಂದ ಕಡಿಮೆ ಮಾಡ್ಕೋಬಹುದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನ, ಮದುವೆ ನಾಮಕರಣ ಈ ರೀತಿ ಎಲ್ಲ ಶುಭ ಕಾರ್ಯಗಳಿಗೂ ವೀಳ್ಯದೆಲೆ ಬೇಕೇ ಬೇಕು. ವೀಳ್ಯದೆಲೆ ಇಲ್ಲದೆ ಯಾವುದೇ ಶುಭ ಕಾರ್ಯಗಳು ಪೂರ್ತಿಯಾಗೋದೇ ಇಲ್ಲ. ನೋಡಿ ವೀಳ್ಯದೆಲೆ ಚಿತ್ರ, ಇದರಲ್ಲಿ ಮೇಲೆ ತೊಟ್ಟಿನ ಭಾಗದಲ್ಲಿ ಇಂದ್ರ, ಕೆಳಭಾಗದಲ್ಲಿ ಮಹಾಲಕ್ಷ್ಮಿ ಇರ್ತಾರೆ, ಎಡಭಾಗದಲ್ಲಿ ಪಾರ್ವತಿ ಮತ್ತೆ ಮಾಂಗಲ್ಯ ದೇವಿ, ಹೊರಭಾಗದಲ್ಲಿ ಶಿವ ಮತ್ತು ಕಾಮದೇವ, ಮೇಲೆ ಶುಕ್ರ ಇರ್ತಾರೆ, ಬಲಭಾಗದಲ್ಲಿ ಭೂದೇವಿ, ಮಧ್ಯದಲ್ಲಿ ಸರಸ್ವತಿ ಇರ್ತಾರೆ, ಮತ್ತೆ ಎಲೆಯ ಎಲ್ಲಾ ಭಾಗದಲ್ಲಿ ಸೂರ್ಯದೇವ ಇರ್ತಾರೆ. ಹೀಗಾಗಿ ಒಂದು ವೀಳ್ಯದೆಲೆನಲ್ಲಿ ಎಲ್ಲಾ ದೇವಾನುದೇವತೆಗಳು ವಾಸ ಮಾಡ್ತಿರ್ತಾರೆ. ಹಾಗಾಗಿ ನಾವು ಎಲ್ಲಾ ಶುಭ ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆ ವೀಳ್ಯದೆಲೆನ ಬಳಸೇ ಬಳಸ್ತೀವಿ. ವೀಳ್ಯದೆಲೆ ಬೇಕೇ ಬೇಕು. ಇಲ್ಲಾಂದ್ರೆ ಯಾವ ಕಾರ್ಯಗಳು ಸಹ, ಯಾವ ಪೂಜೆ ಪುನಸ್ಕಾರಗಳು ಸಹ ವೀಳ್ಯದೆಲೆ ಇಲ್ಲದೆ ಪೂರ್ತಿ ಆಗೋದೇ ಇಲ್ಲ. ವೀಳ್ಯದೆಲೆ ಇನ್ನೊಂದು ಅದ್ಭುತವಾದ ಗುಣ ಏನಪ್ಪಾ ಅಂದ್ರೆ, ನೀವು ವೀಳ್ಯದೆಲೆನ ನಿಂತ ನೀರಿಗೆ ಹಾಕಿದ್ರೆ ಅದು ಉತ್ತರ ದಿಕ್ಕಿಗೆ ಅದ್ರ ತೊಟ್ಟು ತಿರುಗುತ್ತೆ. ಹಾಗಾಗಿ ಇನ್ ಪುರಾತನ ಕಾಲದಲ್ಲಿ ಜನಗಳು ದಿಕ್ಕನ್ನ ತಿಳ್ಕೊಳಕ್ಕೆ ವೀಳ್ಯದೆಲೆನ ದಾರಿ ದೀಪವಾಗಿ ಬಳಸ್ತಾ ಇದ್ರು. ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ, ಪ್ರತಿದಿನ ಐವತ್ತು ಎಂ ಎಲ್ ವೀಳ್ಯದೆಲೆ ಜ್ಯೂಸ್ ನ ಕುಡಿಯೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಸಮತೋಲನದಲ್ಲಿರುವಂತೆ ಮಾಡುತ್ತೆ. ಹಾಗೂ ಟೈಪ್ಸ್ ಟು ಡಯಾಬಿಟಿಸ್ ಮೆಲಿಟಸ್ ನ ಆ, ಕೂಡ ಸಮತೋಲನದಲ್ಲಿರುವಂತೆ ಕಾಪಾಡುತ್ತೆ. ಹಾಗೂ ನಮ್ಮ ಕಿಡ್ನಿಯಲ್ಲಿರುವಂತಹ ರಕ್ತವನ್ನು ಫಿಲ್ಟ್ರೇಷನ್ ಮಾಡಿ ಕಿಡ್ನಿ ಸರಿಯಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳುತ್ತೆ. ಮಧುಮೇಹ ಇರೋರ್ಗೆ ಶುಗರ್ ಲೆವೆಲ್ ಜಾಸ್ತಿ ಇದ್ದಾಗ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗಿರುತ್ತೆ. ಸೊ ನಾವು ವೀಳ್ಯದೆಲೆಯಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಅದು ಫ್ರೀ ರ್ಯಾಡಿಕಲ್ಸ್ ನ ನಿಷ್ಕ್ರಿಯಗೊಳಿಸಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ಹಾಗಾಗೂ ಹಾಗೆ ರಕ್ತದಲ್ಲಿನ ಗ್ಲುಕೋಸ್ ಲೆವೆಲ್ ನ ನಾರ್ಮಲ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ಕೊಲೆಸ್ಟ್ರಾಲ್, ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದಾಗ ಏನಾಗುತ್ತಪ್ಪ ಅಂದ್ರೆ ಬಿ ಪಿ, ಶುಗರ್, ಹೃದಯದ ಕಾಯಿಲೆ, ಸ್ಟ್ರೋಕು ಇದೆಲ್ಲ ಬರುತ್ತೆ. ವೀಳ್ಯದೆಲೆನಲ್ಲಿ ಯುಜೈನಲ್ಲಿದ್ದು ಅದು ಫೆನಲ್ ಗ್ರೂಪ್ಗೆ ಸೇರಿರುತ್ತೆ. ಇದು ಕೊಲೆಸ್ಟ್ರಾಲ್ ಮೆಟಬಾಲಿಸಮ್ ನ ಕಂಟ್ರೋಲ್ ಮಾಡಿ ನಮ್ ದೇಹದಲ್ಲಿ ಟೋಟಲ್ ಕೊಲೆಸ್ಟ್ರಾಲ್ ಲೆವೆಲ್ ಅಂದ್ರೆ L D L, V L D L ಜಾಸ್ತಿ ಇದ್ದಾಗ ಅದನ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ನ ಜಾಸ್ತಿ ಮಾಡುತ್ತೆ. ಹಾಗೂ ಇದು ಆ ನಮ್ ದೇಹದಲ್ಲಿ ಲಿವರ್ ನಲ್ಲಿ ಕೊಲೆಸ್ಟ್ರಾಲ್ ಉತ್ಪತ್ತಿನ ಕಡಿಮೆ ಮಾಡುತ್ತೆ. ಹಾಗೂ ಲಿಪಿಡ್ ನಲ್ಲಿ ಲಿಪಿಡ್ ಕರುಳಿನಲ್ಲಿ ಆ ಕೊಲೆಸ್ಟ್ರಾಲ್ ನ ಹೀರಿಕೊಳ್ಳುವ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಕೊಲೆಸ್ಟ್ರಾಲ್ ನ ಸಮ ಪ್ರಮಾಣದಲ್ಲಿರುವಂತೆ ನೋಡಿಕೊಳ್ಳುತ್ತೆ. ರೋಗ ನಿರೋಧಕ ಶಕ್ತಿ. ವೀಳ್ಯದೆಲೆಯಲ್ಲಿ ಫೆನಾಲಿಕ್ ಕಾಂಪೌಂಡ್ ಮತ್ತೆ ಫೈಟೋ ಕೆಮಿಕಲ್ ಅಂತ ಎರಡು ರೋಗ ನಿರೋಧಕ ಶಕ್ತಿ ಶಕ್ತಿ ಇದೆ. ಇದು ಈಕೋಲಿ ಮತ್ತೆ ಸ್ಟೆಫೈನೋಕಾಕಸ್ ಮತ್ತೆ ಸುಡೋಮೋನಾಸ್ ಇಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವ ಗುಣವನ್ನು ಹೊಂದಿದೆ. ಹಾಗೂ ಇದು ಗ್ರಾಮ್ ನೆಗೆಟಿವ್, ಗ್ರಾಮ್ ಪಾಸಿಟಿವ್ ನಂತಹ ರೋಗಾಣುಗಳನ್ನು ನಿಷ್ಕ್ರಿಯಗೊಳಿಸುವಂತಹ ಗುಣವನ್ನು ಹೊಂದಿರುತ್ತೆ. ಗಾಯ ಒಣಗುವಿಕೆ. ವೀಳ್ಯದೆಲೆನಲ್ಲಿ ಫೆನಾಲಿಕ್ ಕಾಂಪೌಂಡ್ ಇರೋದ್ರಿಂದ ಇದು ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ಇದನ್ನ ಗಾಯ ಆಗಿರೋ ಜಾಗಕ್ಕೆ ವೀಳ್ಯದೆಲೆನ ಜಜ್ಜಿ ಹಾಕೋದ್ರಿಂದ ಗಾಯ ಬೇಗ ವಾಸಿ ಆಗುತ್ತೆ ಮತ್ತೆ ಬ್ಲಡ್ ಲಾಸ್ ಆಗೋದು ಕಡಿಮೆ ಆಗುತ್ತೆ. ಹಾಗೂ ಇದನ್ನ ಸುಟ್ಟ ಗಾಯಕ್ಕೆ ಮತ್ತೆ ಶುಗರ್ ಇರೋರ್ಗೆ ಗಾಯ ಆಗಿರುತ್ತಲ್ಲ ಅವರು ಹಾಕೋದ್ರಿಂದ ಬೇಗ ವಾಸಿ ಆಗುತ್ತೆ. ನೆಕ್ಸ್ಟ್ ಹೃದಯದ ಕಾಯಿಲೆ. ವೀಳ್ಯದೆಲೆಗೆ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡೋ ಗುಣ ಇರೋದ್ರಿಂದ ಅದು ಹೃದಯದ ಕಾಯಿ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡಿ ಹೃದಯದ ಕಾಯಿಲೆ ಬರದಂತೆ ತಡೆಯುತ್ತೆ. ಹಾಗೂ ಡಯಾಬಿಟಿಸ್ ಮೆಲೆಟಾಸ್ ಇರೋರ್ಗೆ ದೇಹದಲ್ಲಿ ಸಕ್ಕರೆ ಪ್ರಮಾಣ ಸಮತೋಲನದಲ್ಲಿರುವಂತೆ ಕಾಪಾಡಿ ಹೃದಯದ ಆರೋಗ್ಯವನ್ನ. ನೆಕ್ಸ್ಟ್ ಖಿನ್ನತೆ. ಖಿನ್ನತೆ ಅಂದ್ರೆ ಏನಪ್ಪಾ ಅಂದ್ರೆ ಯಾವುದೇ ವ್ಯಕ್ತಿಯ ನಡವಳಿಕೆ, ಆಲೋಚನೆ, ಭಾವನೆ ಮತ್ತು ಸಂತೋಷವನ್ನು ಸಾಮಾನ್ಯ ವ್ಯಕ್ತಿಯಂತೆ ಅನುಭವಿಸಕ್ಕಾಗದೇ ಇರುವಂತ ಮನಸ್ಥಿತಿನ ನಾವು ಖಿನ್ನತೆ ಅಂತ ಕರಿತೀವಿ. ನಾನು ಇವಾಗಾಗ್ಲೇ ದೊಡ್ಡವ್ರಿಗಾಗೋ ಖಿನ್ನತೆ, ಮಕ್ಳಲ್ಲಿ ಬರೋ ಖಿನ್ನತೆ, ಅದ್ರ ಲಕ್ಷಣಗಳೇನು, ಅದ್ರ ಆಹಾರ ಪದ್ಧತಿಗಳು, ಯೋಗ, ವ್ಯಾಯಾಮ ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕಿದೀನಿ, ನೀವು ನೋಡ್ಬೋದು. ವೀಳ್ಯದೆಲೆನಲ್ಲಿ ಆರೋಮೆಟಿಕ್ ಫೆನೋಲಿಕ್ ಕಾಂಪೌಂಡ್ ಹಾಗೂ ಕೆಟಾಕೊಲಮೈನ್ಸ್ ನ ಉತ್ಪತ್ತಿ ಮಾಡಿ ಅದನ್ನು ಮೂಡ್ನ ಎಲಿವೇಟ್ ಮಾಡುತ್ತೆ ಮತ್ತೆ ಸಂತೋಷವಾಗಿರುವಂತೆ ಆರಾಮವಾಗಿರುವಂತೆ ಮಾಡುತ್ತೆ. ಹಾಗೂ ಇದು ನರ್ವ್ ಸಿಸ್ಟಮ್ ನ ಆಕ್ಟಿವೇಟ್ ಮಾಡುತ್ತೆ. ಇದರಿಂದ ಕಾಮ್ನೆಸ್ ಬರುತ್ತೆ ಮತ್ತೆ ಸಂತೋಷವಾಗಿ ಆರಾಮಾಗಿ ಇರುವಂತೆ ನೋಡ್ಕೋಬಹುದು. ನೆಕ್ಸ್ಟ್ ಹಲ್ಲಿನ ಆರೋಗ್ಯ. ವೀಳ್ಯದೆಲೆನ ಅಗಿಯೋದ್ರಿಂದ ಅದು ನಮ್ ಬಾಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ಸಾಯಿಸಿ ಉಳ್ಕಲಾಗದಂತೆ ತಡೆಯುತ್ತೆ. ಹಾಗೂ ಇದು ಬಾಯಿಯ ದುರ್ಗಂಧವನ್ನು ಕೂಡ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಕಿವಿ ನೋವು. ಸಾಮಾನ್ಯವಾಗಿ ಮಕ್ಕಳು ಕಿವಿ ನೋವು ಅಂತ ಅಳ್ತಿರ್ತಾರೆ. ಯಾಕಪ್ಪ ಅಂದ್ರೆ ಜ್ಯೂಸ್ ಕುಡಿತಾ ಇರ್ತಾರೆ, ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಇದರಿಂದ ಈ ಸ್ಟೇಷನ್ ಟ್ಯೂಬ್ ಬ್ಲಾಕ್ ಆಗಿರುತ್ತೆ. ಹಾಗೆ ದೊಡ್ಡವ್ರಿಗೂ ಸಹ ಈ ಶೀತ ಗಾಳಿನಲ್ಲಿ ಓಡಾಡೋರು, ಬೈಕಲ್ಲಿ ತುಂಬಾ ದೂರ ಟ್ರಾವೆಲ್ ಮಾಡೋರು, ಅವ್ರಿಗೆಲ್ಲ ಕಿವಿ ನೋವು ಬರ್ತಾ ಇರುತ್ತೆ. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ ವೀಳ್ಯದೆಲೆ ತಗೊಂಡು ಚೆನ್ನಾಗಿ ಅದ್ರ ರಸ ಬರುವಾಗೆ ಚೆನ್ನಾಗಿ ಜಜ್ಬೇಕು. ಆ ವೀಳ್ಯದೆಲೆ ರಸನ ಒಂದ್ ಟೆನ್ ಡ್ರಾಪ್ ತಗೋಬೇಕು. ಮತ್ತೆ ಅದಕ್ಕೆ ಟೆನ್ ಡ್ರಾಪ್ ಕೊಕೊನಟ್ ಆಯಿಲ್ ನ ಮಿಕ್ಸ್ ಮಾಡ್ಬೇಕು. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದ್ರಲ್ಲಿ ಎರಡ್ ಡ್ರಾಪ್ ತಗೊಂಡು ನೋವು ಬರ್ತಾ ಇರೋ ಕಿವಿಗೆ ಹಾಕ್ಬೇಕು. ಇದ್ರಿಂದ ಬೇಗ ಕಿವಿ ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಮೂಗಲ್ ರಕ್ತ ಸುರಿಯೋದು. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಮಕ್ಳು ಸಣ್ಣ ಮಕ್ಳುಗಳೆಲ್ಲ ಮೂಗಲ್ ರಕ್ತ ಸುರಿತಾ ಇರುತ್ತೆ. ಎಲ್ರು ತುಂಬಾ ಗಾಬರಿ ಆಗ್ಬಿಡ್ತಾರೆ, ಮೂಗಲ್ ರಕ್ತ ಸುರಿತಾ ಇದೆಯಲ್ಲ ಅಂತ. ದೊಡ್ಡವರಲ್ಲೂ ಕೂಡ ನೀವು ಗಮನಿಸ್ಬೋದು, ಮೂಗಲ್ ರಕ್ತ ಸುರಿತಾ ಇರುತ್ತೆ. ಆವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ.
ಒಂದು ಫ್ರೆಶ್ ಆಗಿರೋ ವೀಳ್ಯದೆಲೆನ ತಗೊಂಡು ಅದನ್ನ ಚೆನ್ನಾಗಿ ನೀಟಾಗಿ ಆ ಸಣ್ಣದಾಗಿ ಫೋಲ್ಡ್ ಮಾಡ್ಕೊಂಡು ಅದನ್ನ ಮೂಗುನ್ ಹೊಳ್ಳೆಗೆ ಹಾಕೋದ್ರಿಂದ ಸ್ವಲ್ಪ ಸಮಯದ ನಂತರ ಈ ಮೂಗಲ್ ರಕ್ತ ಸುರಿಯೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ವೀಳ್ಯದೆಲೆ ತಿನ್ನೋದ್ರಿಂದ ಆಗುವ ಸೈಡ್ ಎಫೆಕ್ಟ್ಸ್ ಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ವೀಳ್ಯದೆಲೆನ ಒಂದ್ ದಿನಕ್ಕೆ ಎರಡು ಎಲೆಗಿಂತ ಜಾಸ್ತಿ ತಿನ್ಬಾರ್ದು. ಜಾಸ್ತಿ ತಿನ್ನೋದ್ರಿಂದ ಅದು ದೇಹಕ್ಕೆ ಹಾನಿ ಉಂಟು ಮಾಡುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಇದು ಬಿ ಪಿನ ನಾರ್ಮಲ್ ಆಗಿ ಇಡೋದ್ರಿಂದ ಲೋ ಬಿ ಪಿ ಇರೋರು ತಗೋಬಾರ್ದು. ಮತ್ತೆ ಪಲ್ಸ್ ರೇಟು ಕಡಿಮೆ ಇರೋರು ಕೂಡ ಇದನ್ನ ಬಳಸಬಾರ್ದು. ನೆಕ್ಸ್ಟ್ ಉರಿ ಮೂತ್ರ ಇರೋರು, ಕಿಡ್ನಿ ಸಮಸ್ಯೆ ಇರೋರು, ಮತ್ತೆ ಕಿಡ್ನಿಗೆ ಟ್ರೀಟ್ಮೆಂಟ್ ತಗೋತಾ ಇರೋರು ವೀಳ್ಯದೆಲೆನ ಬಳಸ್ತಾ ಇರೋದು ಒಳ್ಳೇದು. ನೆಕ್ಸ್ಟ್ ಯಾರಾದ್ರೂ ಇದನ್ನ ತಿಂದಾಗ ಕಡ್ತಾ ಬಂದ್ರೆ, ಮೈಯಲ್ಲೆಲ್ಲ ಕಡ್ತಾ ಬಂದ್ರೆ, ಮತ್ತೆ ಅಲರ್ಜಿ ಆದ್ರೆ, ಹ್ಮ್ ರಕ್ತ ಹೆಪ್ಪುಗಟ್ಟುವಂತದಾದ್ರೆ ಇಂಥವ್ರು ಇದನ್ನ ತಿಂದೇ ಇರೋದು ಒಳ್ಳೇದು. Too much is too bad. ಅತಿ ಆದ್ರೆ ಅಮೃತನು ವಿಷ. ಹಾಗಾಗಿ ಇದನ್ನ ವೀಳ್ಯದೆಲೆನ ಹೆಚ್ಚು ತಿಂದ್ರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಇದರ ಬಳಕೆ ಮಿತವಾಗಿರ್ಲಿ. ನಾನಿವತ್ತು ನಿಮ್ಗೆ ವೀಳ್ಯದೆಲೆಯಲ್ಲಿರುವ ಔಷಧೀಯ ಗುಣಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹೌದ್, ಅದನ್ನ ಯಾವ್ಯಾವ ಕಾಯಿಲೆಗೆ ಹೇಗೆಲ್ಲ ನಾವು ಬಳಸಬಹುದು, ಯಾವ್ಯಾವ ಕಾಯಿಲೆನ ಗುಣಮುಖ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.